ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூர் அரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
OmSakthi. ನಾನು ಯಾರು ಎಂಬ ಸತ್ಯವನ್ನು ಬಹಿರಂಗಪಡಿಸಬಾರದು. ಹಾಗೆ ಬಹಿರಂಗಪಡಿಸಿದರೆ ನೀವು ನನ್ನನ್ನು ಸುಲಭವಾಗಿ ಹಿಡಿಯುತ್ತೀರಿ ಮತ್ತು ನೀವು ಮರುಜನ್ಮ ಇಲ್ಲದೆ ಸಿದ್ಧಿಯನ್ನು ಮತ್ತು ಮುಕ್ತಿಯನ್ನು ಪಡೆಯುತ್ತೀರಿ. ಅದಕ್ಕಾಗಿಯೇ ನಿಮಗೆ ಆಸೆ ಎಂಬ ಒಂದನ್ನು, ಮನಸ್ಸು ಎಂಬ ಒಂದನ್ನು ಇಟ್ಟು ಆಗಾಗ ನಿಮ್ಮ ಗಮನವನ್ನು ಬೇರೆಡೆಗೆ ಸೆಳೆಯುತ್ತೇನೆ. ಸಂಪೂರ್ಣವಾಗಿ ನನ್ನ ಬಳಿ ಶರಣಾಗಿ ಬಿಡು. ಸಂಪೂರ್ಣ ಮನಸ್ಸಿನೊಂದಿಗೆ, ನಿಜವಾದ ಮನೋಭಾವನೆಯೊಂದಿಗೆ ನಾನು ಹೇಳುವ ಸೇವೆಗಳನ್ನು ಮಾಡಿಕೊಂಡು ಬಾ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.